ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಮೊದಲನೇದಾಗಿ ಇದು ನನ್ನ 8ನೇ ಸಿನಿಮಾ. ಆಕ್ಚುಲಿ ಸುರೇಂದ್ರಣ್ಣ, ಸುಧೀಂದ್ರಣ್ಣ ಹೇಳಿದ್ರು ಫಸ್ಟಿಗೆ ಒಂದು ಪ್ರೆಸ್ ಮೀಟ್ ಮಾಡುವಂತ, ಕಾರಣಾಂತರದಿಂದ ಮಾಡಕ್ ಆಗಿಲ್ಲ. ಸೊ ಆ ಫಸ್ಟ್ ಡೇ ಬಂದು ತಾವೆಲ್ಲರೂ ಪ್ರೀತಿಯಿಂದ ನನಗೆ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಿ. ಯಾಕಂದ್ರೆ ಗಾಡ್ ಫಾದರ್ಸ್ ಇಲ್ಲದೆ ಇರೋರಿಗೆ ಚಿತ್ರರಂಗದಲ್ಲಿ ಪತ್ರಕರ್ತರೇ ಗಾಡ್ ಫಾದರ್ಸ್. ಯಾಕಂತಂದ್ರೆ ನಮ್ಮನ್ಗೆ ಸ್ವಲ್ಪ ಪುಷ್ ಮಾಡೋರು ಅಥವಾ ಮುಂದೆ ತಳ್ಳುವವರು ಪತ್ರಕರ್ತರ ಮಿತ್ರರು. ಸೊ ಅದು ನನ್ನ ಪಾಲಿಗಂತೂ ತುಂಬಾ ಭರಪೂರ ಆಗಿದೆ. ಆಕ್ಚುಲಿ ಇಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತ ಸಾಕಷ್ಟು ಜನ ಬರ್ಲಿಲ್ಲ. ಆಕ್ಚುಲಿ ಅದೇನೋ ಬೇರೆ ಕಾರಣಗಳಿರ್ಬೋದು, ಬರ್ಲಿಲ್ಲ ಅಂದ್ರೂ ಈ ಮ್ಯಾಟ್ರ್ ಅವ್ರಿಗೆ ತಲುಪುತ್ತೆ. ತಲುಪಿದ ತಕ್ಷಣ ಅವ್ರು ಖಂಡಿತ ಅದನ್ನ ಪಬ್ಲಿಷ್ ಮಾಡ್ತಾರೆ ಅನ್ನುವ ನಂಬಿಕೆ ಇದೆ. ಯಾಕಂದ್ರೆ ಹಿಂದೆನೂ ಅದೇ ತರ ಸಾಕಷ್ಟು ಮಾಡಿದ್ದಾರೆ. ಆ ಮಾಡಿದವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ. ಎರಡನೇದಾಗಿ ವಸಂತ ಮಾಸ ಅಂತ ಒಂದು ಸಿನಿಮಾ 1984ರಲ್ಲಿ ಅಮೋಲ್ ಪಾಲೇಕರ್ ಮತ್ತು ದಿಯಾ ಮೇಡಮ್ ಅವರು ಮಾಡ್ತಾರೆ. ಸೊ ಪಟ್ಟಾಭಿರಾಮ ರೆಡ್ಡಿ ಅವರು ಇದರ ನಿರ್ದೇಶನ ಮಾಡ್ತಾರೆ. ಅದಕ್ಕೆ ಸಾಕಷ್ಟು ನಮ್ಮ ಸಂಗೀತಂ ಶ್ರೀನಿವಾಸ ಅವರು, ಗೌರಿಶಂಕರ್ ಸರ್ ಸಾಕಷ್ಟು ಜನ ಕೆಲಸ ಮಾಡಿರ್ತಾರೆ. ಆ ಕಾಲದಲ್ಲಿ ಎರಡು ಪಾತ್ರಗಳನ್ನ ಇಟ್ಟುಕೊಂಡು ಅದ್ಭುತವಾಗಿ ಒಂದು ಸಿನಿಮಾನ ಮಾಡ್ತಾರೆ. ಸೊ ಆ ನಂತರ ನಾವು ಇಲ್ಲಿ ಯಾಕೆ ನಾವು ಮುಂಚಿತವಾಗಿ ಪ್ರೆಸ್ ಮೀಟ್ ಅಲ್ಲಿ ಇದನ್ನ ಹೇಳಲಿಲ್ಲ ಅಂದ್ರೆ, ನಾನು ನಮ್ಮ ಗುರುಗಳು ಮನೋರಣ್ಣ ಆಕ್ಚುಲಿ ಇವತ್ತು ಕಾಸರಗೋಡಲ್ಲಿ ಒಂದು ಎಡ್ನೀರ್ ಸ್ವಾಮಿ ಅವರು ಒಂದು ಅಲ್ಲಿ ಮಠದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ಅವ್ರು ಬರಕ್ ಆಗ್ಲಿಲ್ಲ ಇವತ್ತು. ಸೊ ಅವ್ರು ಕಾಸರಗೋಡಿಗೆ ಹೋದ್ರು. ಸೊ ನಾವು ಮತ್ತೆ ಮನೋರಣ್ಣ ಡಿಸ್ಕಸ್ ಮಾಡಿದಾಗ ಹೇಳಿದ್ರು, ಆರಂಭದಲ್ಲೇ ನಾವು ಎರಡೇ ಪಾತ್ರ ಅಂತ ಹೇಳಿದ್ರೆ, ಪ್ರಮುಖವಾಗಿ ಎರಡು ಪಾತ್ರ ಇಟ್ಕೊಂಡು ಎಲ್ಲಾ ಬರುವ ಸೈಡ್ ಪಾತ್ರಗಳು ಊಟಕ್ಕೆ ಉಪ್ಪಿನಕಾಯಿ ತರ ಬಂದು ಹೋಗ್ತಾ ಇದೆ. ಸೊ ಅಂತ ಒಂದು ಸಿಚುವೇಶನ್ ನ ಮುಂಚಿತವಾಗಿ ನಾವು ಹೇಳಿದ್ರೆ ಅದು ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ಈಗ ಬೇಡ, ಪಿಕ್ಚರ್ ರಿಲೀಸ್ ಆಗಿ ಒಂದ್ ವಾರನೋ ಎರಡು ವಾರನೋ ಆದ್ಮೇಲೆ ಅದನ್ನ ಗಮನಕ್ಕೆ ತನ್ನಿ ಅಂತ ಮನೋರಣ್ಣ ನನಗೆ ಸಜೆಷನ್ ಮಾಡಿದ್ರು. ಆ ಕಾರಣಕ್ಕೋಸ್ಕರ ನಾನು ಅದನ್ನ ಎಲ್ಲೂ ತರಕ್ ಹೋಗ್ಲಿಲ್ಲ. ಗಾಡ್ ಗ್ರೇಸ್ ನಿನ್ನೆ ಒಬ್ರು ಮೀರಜಲ್ಲಿ ಸಂಜೆ 7 ಗಂಟೆಗೆ ಒಬ್ರು ಸಿನಿಮಾ ನೋಡ್ಬಿಟ್ಟು ನಮ್ಮ ಹಿತೈಷಿ ಫೋನ್ ಮಾಡಿ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಿರಂಜನ್ ಎಷ್ಟೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಸಿನಿಮಾಗಳಿಗೆ, 2 ಅವರು ಥಿಯೇಟರ್ ಅಲ್ಲಿ ಕೂರ್ಸೋದು ಎಷ್ಟು ಕಷ್ಟ ಆಗುತ್ತೆ, ಎಂತೆಂತ ಆರ್ಟಿಸ್ಟ್ಗಳಿರ್ತಾರೆ, ಸ್ಟೇಟ್ ಸ್ಟೇಟ್ಗೆ ಒಬ್ಬೊಬ್ರು ಆರ್ಟಿಸ್ಟ್ಗಳನ್ನೋ ತರ ಪಿಕ್ಚರ್ನ ಕರ್ಕೊಂಡ್ ಬರ್ತಾರೆ. ಸೊ ನೀನ್ ಏನಿಲ್ಲಪ್ಪ, ನೀನ್ 2 ಗಂಟೆ ನನ್ಗೆ ಹೋಗಿದ್ ಗೊತ್ತಾಗ್ಲಿಲ್ಲ ಅಂತ ಅಂದ್ರು. ಸೊ ಇದು ನನಗೆ ನಮ್ಮ ಟೀಮ್ಗೆ, ನಮ್ಮ ಟೋಟಲ್ ಟೀಮ್ಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರು ಏನ್ ಮಾತು ಹೇಳಿದ್ರಲ್ಲ ಅದು ಬಂದು ಅವ್ರು ಯಾವುದೇ ಪೂರ್ವಗ್ರಹ ಇರೋರಲ್ಲ, ಅಥವಾ ಯಾವುದೇ ಒಬ್ಬ ಜೆನ್ಯೂನ್ ಆಗಿ ಒಬ್ಬ ಆಡಿಯನ್ಸ್ ಆಗಿ ಅವರು ನಂಗೆ ಹೇಳಿದ ಮಾತು ಅದು ನನಗೆ ಇನ್ನೂ ಸಾಕಷ್ಟು ಸಿನಿಮಾ ಮಾಡೋದಕ್ಕೆ ನನ್ಗೊಂದು ಎನರ್ಜಿ ಕೊಡ್ತು, ಆ ಖುಷಿ ಕೊಡ್ತು. ನಿನ್ನೆ 7:30ಗೆ 140 150 ಜನ ಇದ್ರು ಮೀರಜ್ ಮಾಲಲ್ಲಿ. ನನ್ಗೆ ಆ ಫೋಟೋಸ್ ಕಳಿಸಿದ್ರು ನಮ್ಮ ಡೈರೆಕ್ಟರ್, ನಮ್ಮ ಟೀಮ್. ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಸೊ ಯಾಕಂದ್ರೆ ಒಂದು ಸಿನಿಮಾನ ಇವತ್ತು ಥಿಯೇಟರ್ ಅಲ್ಲಿ ನಿಲ್ಸೋದು ಮಾಡೋದಕ್ಕಿಂತ ಕಷ್ಟ. ಆಕ್ಚುಲಿ ಸಿನಿಮಾ ಎಲ್ಲ ಮಾಡ್ತಾರೆ, ಸಿನಿಮಾ ಮಾಡೋದು ಏನಿಲ್ಲ, ಎಲ್ಲ ಕ್ಯಾಮರಾ ಬಾಡಿಗೆ ತಗೋತಾರೆ, ಅಲ್ಲಿ ಎಲ್ಲ ಆರ್ಟಿಸ್ಟ್ ಕರೆದು ದುಡ್ಡು ಕೊಟ್ರೆ ಬಂದು ಮಾಡಿ ಹೋಗ್ತಾರೆ. ಅದನ್ನ ಪ್ರಾಪರ್ ಆಗಿ ಡಿಸ್ಟ್ರಿಬ್ಯೂಷನ್ ಮಾಡೋದು ಕೂಡ ಕಷ್ಟ. ಆ ಕೆಲಸನ ನಮ್ಮ ಬಾಬಣ್ಣ ಹಾಗೆ ಬಾಗೂರು ಫಿಲ್ಮ್ ಪ್ರಶಾಂತ್ ಬಾಗೂರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ಯಾಕಂದ್ರೆ ನಾವು ಸಾಕಷ್ಟು ದೊಡ್ಡ ಬಜೆಟ್ ಇಟ್ಕೊಂಡು ನಾವು ಪ್ಲಾನ್ ಮಾಡಿದ್ದಲ್ಲ. ಸೊ ನಮ್ಮ ಐಡಿಯಾ ಹೇಗಿತ್ತು, ಸಣ್ಣ ಮಟ್ಟದಲ್ಲಿ ಹೇಗೆ ಬೆಸ್ಟ್ ಕೊಡೋದು ಅನ್ನೋದಲ್ಲಿ ನಾವು ಫಸ್ಟ್ ಆಯ್ಕೆ ಮಾಡ್ಕೊಂಡಿರುವ ಥಿಯೇಟರ್ಗಳಾಗಿರ್ಬೋದು, ಓರೈನ್, ಮಂತ್ರಿ, ಆಮೇಲೆ ಬೇರೆ ಜಿಲ್ಲೆಗಳಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರುವ ಥಿಯೇಟರ್ಗಳಾಗಿರ್ಬೋದು, ಇವೆಲ್ಲವನ್ನ ಸಾಕಷ್ಟು ನಾವು ಕುಲಂಕುಷವಾಗಿ ಅಳೆದು ತೂಗಿ ಮಾಡ್ಕೊಂಡ್ವಿ. ಗಾಡ್ ಗ್ರೇಸ್ ನಮ್ಗೆ ಒಂದು ವಾರ ನಮ್ಗೆ 10ಕ್ಕೆ 20, 20ಕ್ಕೆ 50, 50ಕ್ಕೆ 100 ಈ ಮಟ್ಟಕ್ಕೆ ಪಾಸಿಟಿವ್ ಬಂತು. ನನಗೆ ನಿನ್ನೆ ಸಂಜೆ ನಮ್ಮ ಪ್ರಶಾಂತ್ ಅವರು ಮತ್ತು ಬಾಬಣ್ಣ ಹೇಳಿದ್ರು, ಲೋಕಲ್ ಅಲ್ಲಿ ಇನ್ನೊಂದು 7ರಿಂದ 8 ಥಿಯೇಟರ್ ಆಡ್ ಆಗಿದೆ ಈ ವಾರಕ್ಕೆ, ನೆಕ್ಸ್ಟ್ ವೀಕ್ ಇನ್ನೂ ಆಗುವ ಲಕ್ಷಣ ಇದೆ, ಅದೆಲ್ಲ ಪ್ಲಾನ್ ಆಗ್ತಾ ಇದೆ. ನನ್ಗೆ ರಿಯಲಿ ಖುಷಿ ಅನಿಸ್ತು. ಯಾಕಂದ್ರೆ ನಾವು 100 ಥಿಯೇಟರ್ ಹಾಕಿ ಅದು 20ಕ್ಕೆ ಬರೋದಕ್ಕಿಂತ 20-30 ಹಾಕಿ ಅದು 30-40 ಆಗೋದು ನನಗೆ ಯಾವಾಗ್ಲೂ ಅದೊಂದು ಪಾಸಿಟಿವ್ ಫೀಲ್. ಸೊ ಆ ಜವಾಬ್ದಾರಿಯನ್ನ ನಮ್ಮ ಡಿಸ್ಟ್ರಿಬ್ಯೂಟರ್ ಮಿತ್ರರು ಪ್ರಶಾಂತ್ ಅವರು ಮತ್ತೆ ಬಾಬಣ್ಣ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಮಯ ಸಮಯಕ್ಕೆ ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ನಮ್ಮನ್ನ ಎಚ್ಚರಿಸಿ ನಮ್ಮನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಮೊದಲನೇದಾಗಿ ನಾನು ಅವ್ರಿಗೆ ಕೂಡ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ನಿರ್ದೇಶಕ ರವಿಕುಮಾರ್ ಅವರು, ನನ್ನ ಹಿಂದೆ ನನ್ನ ಜೊತೆಲೇ 2 ಸಿನಿಮಾ ಕೆಲಸ ಮಾಡಿದವರು, ಅವರು ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿ ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ಈ ಸಿನಿಮಾ ಮೂಡುಬರಕ್ಕೆ ಅವರು ಕಾರಣರಾದ್ರು. ಹಾಗೆ ನಮ್ಮ ನಟಿ ಪ್ರಜ್ವಲಿ ಸುವರ್ಣ ಅವರು ಆಕ್ಚುಲಿ ತುಳು ಸಿನಿಮಾದಲ್ಲಿ ಮಾಡಿದ್ದಾರೆ, ಆದ್ರೆ ಕನ್ನಡದಲ್ಲಿ ಪ್ರಥಮ ಬಾರಿ ಮಾಡಿದ್ದಾರೆ. ಬಟ್ ಎಲ್ಲರೂ ನನಗೆ ಬಹಳ ಖುಷಿಯಾಗಿದ್ದೇನೆಂದ್ರೆ, ನಾನು 8 ಸಿನಿಮಾ ಮಾಡಿದ್ದೀನಿ, ನನ್ ಬಗ್ಗಿಂತ ಜಾಸ್ತಿ ಎಲ್ಲರೂ ಇವ್ರ ಬಗ್ಗೆನೇ ಮಾತಾಡ್ತಾರೆ. ಸೊ ಅದು ನನ್ ಖುಷಿ. ಯಾಕಂದ್ರೆ ಒಬ್ಬ ನಟನಾಗಿ ನನ್ನ ಬಗ್ಗೆ ನಾನು ಸಾಕಷ್ಟು, ನಾನು ಜಾಲಿ ಡೇಸು, ಕೇಸ್ ನಂಬರು ಎಲ್ಲ ಮಾಡಿ ನಂಗೆ ಸಾಕಷ್ಟು ಹೊಗಳಿಕೆಗಳು ಅವು ಇವು ಪ್ಲಸ್ ಮೈನಸ್ ಜೀವನದಲ್ಲಿ ಬಂದಿದೆ. ನನ್ಗೇನೋ ಅದು ಹೊಗಳಿದ್ರು ಬಹಳ ವಿಶೇಷ ಅನ್ಸಲ್ಲ, ತೆಗಳಿದ್ರು ಬಹಳ ವಿಶೇಷ ಅನ್ಸಲ್ಲ. ಬಟ್ ಇವಳಿಗೆ ಆ ಹುಡುಗಿ ಯಾರು, ಹುಡುಗಿ ಬಹಳ ಚೆನ್ನಾಗಿ ಮಾಡಿದಾಳೆ, ಬೋಲ್ಡ್ ಆಗಿ ಮಾಡಿದಾಳೆ, ನಿನ್ಗಿಂತ ಚೆನ್ನಾಗಿ. ಆಕ್ಚುಲಿ ನಾನು ಪಿಕ್ಚರ್ ರಿಲೀಸ್ ಆಗೋ ಮೊದಲು ತರುಣ್ ಸುಧೀರ್ ಅವರು ಈ ಸಿನಿಮಾ ನೋಡ್ತಾರೆ. ಆಕ್ಚುಲಿ ಡೈರೆಕ್ಟರ್ ಅಲ್ಲಿ ನಾನು ಫಸ್ಟ್ ನಮ್ಮ ಟೀಮ್ ಅಲ್ಲಿ ಆದ್ಮೇಲೆ ಬೇರೆಯವರಿಗೆ ತೋರಿಸಿದ್ದಂದ್ರೆ ತರುಣ್ ಸುಧೀರ್ ಅವ್ರಿಗೆ. ತರುಣ್ ಸುಧೀರ್ ಅವ್ರ ಪಿಕ್ಚರ್ ನೋಡಿದಾಗ ನನ್ಗೆ ಫಸ್ಟ್ ಹೇಳಿದ ಮಾತು, ನಿರಂಜನ್ ನೀವು ಬಿಡಿ ಮಾಡಿದಿರಿ ತುಂಬಾ ಪಿಕ್ಚರ್ ಎಕ್ಸ್ಪೀರಿಯನ್ಸು, ಆ ಹುಡುಗಿ ನಿಮ್ಮ ಲೆವೆಲ್ ಫೈಟ್ ಕೊಟ್ಕೊಂಡು ಬಂದಿದ್ದಾಳೆ, ಬಹಳ ಚೆನ್ನಾಗಿ ಮಾಡಿದಾಳೆ ಅಂದ್ರು. ಸೊ ಇದು ನನ್ ಖುಷಿ ಆಯ್ತು. ಯಾಕಂದ್ರೆ ಒಬ್ರಿಗೊಬ್ರು ಯಾವಾಗ್ಲೂ ಒಂದು ಪಾತ್ರ ಅದು ಎತ್ಕೊಂಡು ಹೋಗ್ತಾ ಇದೆ ಅಂದ್ರೆ ಅದು minus. Neck to neck, neck to neck fight ಬಂದು ಆ ಪಾತ್ರ ಪರಿಪೂರ್ಣ ಆಯ್ತು ಅಂತಂದ್ರೆ ಆ ಪಿಕ್ಚರ್ಗೆ ಪಾಸಿಟಿವ್ ಶಕ್ತಿ ಅಂತ. ಸಾಕಷ್ಟು ಮಿತ್ರರು ಆಕ್ಚುಲಿ 3, 3 + 3.5 ಎಲ್ಲ ನನ್ನ ಗೆಳೆಯರು. ನಾನು ಸತ್ಯ ಹೇಳ್ಬೇಕಂದ್ರೆ ಅವರಿಗೆ ಶಿರಬಾಗಿ ನಮಿಸ್ತೀನಿ. ಯಾಕಂದ್ರೆ ಇದು ಅವರ ನಿಸ್ವಾರ್ಥ ಮತ್ತು ಪ್ರೀತಿ ಮತ್ತು ಸಿನಿಮಾದ ಮೇಲೆ ಇರುವ ಆ ಒಂದು ಶ್ರದ್ಧೆ ನನ್ಗೆ ಬರ್ದಿದ್ದಾರೆ. ಆಕ್ಚುಲಿ ನಾನು ಅವರೆಲ್ಲರಿಗೆ ನಾನು ತಲೆಬಾಗಿ ನಮಿಸ್ತೀನಿ. ನನ್ಗೆ ಪತ್ರಕರ್ತರ ಮಿತ್ರರು ನನ್ಗೆ ಗಾಡೇ ಗಾಡ್ ಫಾದರ್ ಅಂದ್ರೆ ನನ್ಗೆ ಪತ್ರಕರ್ತರೇ ಗಾಡ್ ಫಾದರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತೆ ಏನಾದ್ರೂ ಕ್ವಶನ್ ಕೇಳೋದಿದ್ರೆ ನಂತರ ಕೇಳ್ಬೋದು. Thank you, thank you very much. ನಿರ್ಮಾಪಕಿಯವರು ನಮ್ಮ ಮನೆಯವರು. ಸೊ ಯಾವಾಗ್ಲೂ ಮನೆಯವರು ಅತಿ ಹತ್ರ ಇದ್ದಾಗ ಒಂದೊಂದ್ಸರಿ ಮರಿತೀವಿ, ಸಾರಿ ಮರ್ತೆ, ಕ್ಷಮಿಸಿ. ಸೊ ಏನಂದ್ರೆ ಹಂತ ಹಂತವಾಗಿ ಪ್ರತಿ ಕ್ಷಣನೂ ನನ್ಗೆ ಎಚ್ಚರಿಸ್ಕೊಂಡು ನಾನು ಪ್ರೊಡಕ್ಷನ್ ಮಾಡು ಅಂತ ಹೇಳಿದಾಗ ನನ್ಗೆ ಆ ಬೇಕು ಬೇಡಗಳನ್ನ ನನ್ಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿ ಈ ಪ್ರತಿ ಒಂದು ಹಂತದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತು ಈ ಸಿನಿಮಾ ಈ ಮಟ್ಟಕ್ಕೆ ಬರಕ್ಕೆ ನಮ್ಮ ಶ್ರೀಮತಿಯವರು ನಾಗವೇಣಿ ಎನ್ ಶೆಟ್ಟಿ ಅವರ ಕಾರಣ. ಸೊ ನಾನು ಆಕ್ಚುಲಿ ಒಬ್ಬ ಹುಡುಗನ ಹಿಂದೆ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯ ಹಿಂದೆ ಒಂದು ಶಕ್ತಿ ಅಂದ್ರೆ ಅವನ ವೈಫೇ ಆಗಿರ್ತಾರೆ. ಯಾವಾಗ್ಲೂ ಮನೆ ಸರಿಯಾಗಿದ್ರೆ, ಮನೆ ಸರಿ ಇದ್ರೆ ಎಲ್ಲಾ ಸರಿ ಇರುತ್ತೆ, ಮನಸ್ಸು ಸರಿ ಇರುತ್ತೆ, ಓದ್ ಬಂದು ಜಾಗದಲ್ಲಿ ಸರಿ ಇರುತ್ತೆ, ನಮ್ಮ ಪ್ಲಸ್ ಮೈನಸ್ಗಳು ಸರಿ ಇರುತ್ತೆ. ನಮ್ಗೆ ಯಾರಾದ್ರೂ ಹೊಗಳಿದ್ರು ವಿಶೇಷ ಅನ್ಸಲ್ಲ, ತೆಗಳಿದ್ರು ವಿಶೇಷ ಅನ್ಸಲ್ಲ. ಯಾಕಂದ್ರೆ ಮನೆ ಸರಿ ಇದ್ರೆ ಅದು ಎಲ್ಲ ಸರಿ ಇರುತ್ತೆ, ಎಲ್ಲ ನಮ್ಗೆ ಸ್ವಚ್ಛವಾಗಿ ಕಾಣಿಸುತ್ತೆ. ಹಾಗೆ ನನ್ಗೆ ಈ ಮಟ್ಟಕ್ಕೆ ಬರೋದಕ್ಕೆ ನನ್ಗೆ ಸಹಕಾರಿಯಾದ ನನ್ನ ವೈಫ್ಗೆ ನಾನು thanks ಹೇಳ್ತಾ ಇದ್ದೀನಿ. ಆಮೇಲೆ ಆಲ್ರೆಡಿ ಮೊನ್ನೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಅದು ಈಗಲೇ ಹೇಳೋದ್ ಬೇಡ ಅಂದ್ಲು, ಬಟ್ ಆದ್ರೂ ನಾನು ವಿತ್ your permission ನಾನು ಹೇಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ 3 ಕತೆಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಇದೇ ರೀತಿಯ ಸ್ಮಾಲ್ ಬಜೆಟಿನ ಸಿನಿಮಾನ ಮಾಡೋದಕ್ಕೆ. ರೆಗ್ಯುಲರ್ ಆಗಿ ಎನ್ ಸ್ಟಾರ್ ಎಂಟರ್ಪ್ರೈಸಸ್ ಬ್ಯಾನರ್ ಇಂದ ನಾವು ಚಿಕ್ಕ ಚಿಕ್ಕ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅದನ್ನ ನಾವು ಮಾಡೋದಕ್ಕೆ ಆಲ್ರೆಡಿ ಪ್ಲಾನ್ ಮಾಡಿದ್ವಿ. ಈಗ 3 ಸ್ಕ್ರಿಪ್ಟ್ ಅನ್ನ ನಾವು ಫೈನಲ್ ಮಾಡಿದ್ವಿ. ಮುಂದಿನ ದಿನ ಇನ್ನೊಂದು 15 ದಿವಸನೂ ಒಂದ್ ತಿಂಗಳೆಲ್ಲ ಅದನ್ನ ಅನೌನ್ಸ್ ಮಾಡೋದ್ರ ಬಗ್ಗೆನೂ ನಾವು ಯೋಚನೆಯಲ್ಲಿ ಇದ್ದೀವಿ. ಅದಕ್ಕೆ ಎಲ್ಲ ಟೋಟಲ್ ಟೀಮ್ ಅನ್ನ ರೆಡಿ ಮಾಡ್ತಾ ಇದ್ದೀವಿ. ಅದು ಇನ್ನೂ ಫೈನಲ್ ಆಗ್ಲಿಲ್ಲ. ಸೊ ನನ್ನ ಬೆನ್ನೆಲುಬಾಗಿ ನಿಂತ ನಮ್ಮ ಧರ್ಮಪತ್ನಿಯವರಿಗೆ ವಂದನೆಗಳು. ಇನ್ನೊಂದು, ಎಲ್ಲ ನನಗೆ ಈ ಸಿನಿಮಾ ಆರಾಮಾಗಿ ಮೂಡ್ ಬಂತು. ನಾನು ಆಕ್ಚುಲಿ ಹೇಳ್ಬೇಕಂದ್ರೆ ಯಾವ ನಿರ್ಮಾಪಕನು 30 ಕೋಟಿ ಖರ್ಚು ಮಾಡಿರುವ ನಿರ್ಮಾಪಕನು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳಕ್ ಸಾಧ್ಯ ಇಲ್ಲ. ನಾನು ಆಲ್ರೆಡಿ 70% ಬಿಫೋರ್ ರಿಲೀಸೇ ನನ್ಗೆ ರಿಕವರಿ ಆಗಿದೆ. ಈ ಮಾತನ್ನ ನಾನು ಇವಾಗ ಹೇಳ್ತಾ ಇದ್ದೀನಿ. ಸೊ ಹೇಗೆ ನಾನು ಐಡಿಯಾ ಮಾಡಿದೆ, ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ತರನೇ ಐಡಿಯಾ ಮಾಡಿ ಬೇರೆ ಹೊಸ ಹುಡುಗರು ಪ್ರಯತ್ನ ಮಾಡಬೇಕು. ಆ ಐಡಿಯಾನ ನಾನೇ ಇಟ್ಕೊಂಡು ನಾನೇ ಇನ್ನೊಂದೆರಡು ಪಿಕ್ಚರ್ ಮಾಡ್ತೀನಿ ಅನ್ನೋದು ಅದು ಸ್ವಾರ್ಥ ಆಗತ್ತೆ. ನಿಸ್ವಾರ್ಥವಾಗಿ ಹೊರಗಡೆ ಹೋಗ್ಬೇಕು. ಇನ್ಯಾರೋ ನಂತರ ಪ್ರಯತ್ನ ಪಡೋರು, ನಿರ್ಮಾಪಕರು ಯಾರು ಸಿಗ್ಲಿಲ್ಲ ಅಂದವರು ಹೇಗೆ ಪಿಕ್ಚರ್ನ ಪ್ರೊಡ್ಯೂಸ್ ಮಾಡಬಹುದು ಅಂತ. ಇದು ನಾನೇನ್ ಮಾಡ್ತೀನಿ, ಇನ್ ಬ್ರ್ಯಾಂಡಿಂಗ್ ಅನ್ನ ಹಿಡಿತೀನಿ. ಇನ್ ಬ್ರ್ಯಾಂಡಿಂಗ್ 9 ಕಂಪನಿಗಳು ನನಗೆ ಬೆನ್ನೆಲುಬಾಗಿ ನಿಂತಿದೆ. ಅವ್ರನ್ನೆಲ್ಲ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಮೈಸೂರು ಸ್ಯಾಂಡಲ್, ನಂದಿನಿ, ಸ್ವಸ್ತಿಕ್, ತೇಜು ಮಸಾಲ, ಆಮೇಲೆ ಸುದರ್ಶನ್ ಸಿಲ್ಕ್ಸ್, ಗೋಲ್ಡನ್ ಟಚ್, ಸಾಕಷ್ಟು 9 ಬ್ರ್ಯಾಂಡು, ಕೋಯಾ ಅಗರಬತ್ತಿ. ಸೊ ಎಲ್ಲರೂ ನನಗೆ ಸಪೋರ್ಟ್ ಆಗಿ ನಿಲ್ತಾರೆ. ಸೊ ಈ ಸಪೋರ್ಟ್ ಆಗಿ ನಿಂತಿರೋದೇ ನನ್ನ ಸಿನಿಮಾದ ಬೆನ್ನೆಲುಬಾಗುತ್ತೆ. ಇನ್ ಬ್ರ್ಯಾಂಡಿಂಗ್ ಸಿನಿಮಾದ ಒಳಗಡೆ ಅವರ ಬ್ರ್ಯಾಂಡ್ ಅನ್ನ ಬಳಸ್ಕೊಂಡಿದ್ದೀನಿ. ಇದು ಯಾರಾದ್ರೂ ಹೊಸ ಸಿನಿಮಾ ಮಾಡುವವರಿಗೆ ಈ ತರ ಒಂದು ಐಡಿಯಾ ಮಾಡ್ಕೊಂಡ್ರೆ ಅವ್ರಿಗೆ ಅರ್ಧಕ್ಕಿಂತ ಹೆಚ್ಚು ಸಿನಿಮಾ ರಿಲೀಸ್ಗಿಂತ ಮೊದಲೇ ಅವರಿಗೆ ಸಿನಿಮಾದ ಅಮೌಂಟ್ ಬರೋದಕ್ಕೆ ಸಹಾಯ ಆಗುತ್ತೆ. ಸೊ ಈ ಒಂದು ಥಾಟ್ ಅನ್ನ, ನಾನು ಮಾಡಿರೋ ಥಾಟ್ ಅನ್ನ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇನ್ಯಾರಾದ್ರೂ ಮಾಡ್ಲಿ, ಇನ್ಯಾರಿಗಾದ್ರೂ ಒಳ್ಳೇದಾಗ್ಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ. I am so happy. 31 ಡೇಸ್ ಮಾಡಿ ನಾವು ತುಂಬಾ ಸಂತೋಷವಾಗಿದ್ದೀವಿ. ಮುಂದಿನ ಪ್ರಾಜೆಕ್ಟ್ ಮಾಡೋದಕ್ಕೆ ನಾವು ತುಂಬಾ ಕಾತರಾಗಿದ್ದೀವಿ. ನಮ್ಗೆ ಇನ್ನೊಂದಿಷ್ಟು ಥಿಯೇಟರ್ಗಳದ್ದೆಲ್ಲ ಸಪೋರ್ಟ್ ಮಾಡಿದ್ದಾರೆ ಡಿಸ್ಟ್ರಿಬ್ಯೂಟರ್, ಇನ್ನೂ ಇನ್ನೂ ಪ್ಲಾನ್ ಮಾಡ್ತಾ ಇದ್ದಾರೆ. ದೇವರ ದಯದಿಂದ ನಾವು 25ನೇ ದಿವಸಕ್ಕೆ ಸೇರ್ಬೇಕು ಅನ್ನೋದು ಪ್ಲಾನಿಂಗ್ ಇದೆ. ಅದನ್ನ ನಾನು ಸುಧೀಂದ್ರಣ್ಣನು ಕೇಳ್ತಾ ಇದ್ದೀನಿ. ನಾನು ಬೆಂಗಳೂರಲ್ಲ, ದೇವ್ರ ದಯದಿಂದ ಬೇರೆ ಯಾವುದೋ ಒಂದು ಊರಲ್ಲಿ 25ನೇ ದಿವಸದ ಕಾರ್ಯಕ್ರಮ ಮಾಡಬೇಕು ಅನ್ನೋ ಪ್ಲಾನಿಂಗ್ ಮಾಡ್ಕೊಂಡಿದೀವಿ. ಸೊ ಅದು ನೋಡೋಣ, ಮುಂದಿನ ದಿನ ನಮಗೆ ಎಲ್ಲಾ ರೀತಿಯ ಸಹಕಾರ ಹೆಂಗ್ ಸಿಗುತ್ತೋ ಅದ್ರ ಮೇಲೆ ನಾನು ಅದನ್ನ ಪ್ಲಾನ್ ಮಾಡೋದಕ್ಕೆ ಮಾಡ್ತಾ ಇದ್ದೀನಿ. Thank you, thank you very much.
ಈಗ ಎಷ್ಟು ಥಿಯೇಟರ್ಗಳಿದೆ?
ಇವಾಗ ಬೆಂಗಳೂರಲ್ಲಿ ನಾವು ಹಾಕಿದ್ದು ಎಲ್ಲದೂ ಇದೆ. ಒಂದು 20 ಅಂದ್ರೆ ಬೆಂಗಳೂರಲ್ಲಿ ಒಂದು 7-8 ಇದೆ, ಮತ್ತು ಔಟರ್ ಒಂದು 6-7 ಕಡೆ ಇದೆ, ಮತ್ತೆ ಇನ್ನೊಂದು ಈ 7-8 ಇವತ್ತು ಹೊಸದಾಗಿ ಆಡ್ ಆಗಿದೆ. ಒಂದು 20 ಪ್ಲಸ್ ಇದೆ ಇವತ್ತು.
ಸರ್, ಈ ವಾರ ಹೊಸ 12 ಸಿನಿಮಾಗಳಿದ್ದಾವೆ. ಅದ್ರಲ್ಲಿ ನಿಮ್ಮ ಸಿನಿಮಾ ಹೇಗೆ ಥಿಯೇಟರ್ಗಳು?
ಹಾ ಹೌದು, ಅದೇ ನಮ್ಮ ಡಿಸ್ಟ್ರಿಬ್ಯೂಟರ್ ಅದೇ ಹೇಳಿದ್ರು. ಹೇಗೆ ಅಂತಂದ್ರೆ ಇವಾಗ ಏನಾಗ ಸೂಪ್ರಮ್ಸ್ ಸಿನಿಮಾದ ಕರ್ನಾಟಕ ಚಿತ್ರಕ್ಕೆ ಒಂದು ಶಕ್ತಿ ಆಯ್ತು. ಸೊ ಅದು ಶಕ್ತಿ ಜೊತೆಯಲ್ಲಿ ಬಹಳ ವರ್ಷಗಟ್ಟಲೆಯಿಂದ ಕೆಲವರು ಇಟ್ಕೊಂಡಿರೋ ಸಿನಿಮಾಗಳು ಒಂದೇ ಸರಿ ಒಂದೇ ಫ್ಲೋ ಅಲ್ಲಿ ಬರ್ತಾ ಇದ್ದಾರೆ. ಸೊ ಅದು ಒಂದೊಂದ್ ಸರಿ ಪ್ಲಸ್ ಆಗುತ್ತೆ. ಇದು ಏನಾಗುತ್ತೆ, ನಾವು ಪ್ಲಾನ್ ಮಾಡ್ಕೊಂಡು ಬರೋರಿಗೆ ಒಂದು ಸ್ವಲ್ಪ ಹೊಡೆತ ಕೂಡ ಆಗುತ್ತೆ. ಸೊ ನಾವು ಥಿಯೇಟರ್ ಉಳಿಸ್ಕೊಳ್ಳೋದು ಕೂಡ ಒಂದು ಚಾಲೆಂಜಿಂಗ್. ನಿನ್ನೆ ನೋಡಿ, ಬೇರೆ ಟೈಮಲ್ಲಿ 30-40 ಇಟ್ಕೊಂಡ್ರೆ ಮಾಲಲ್ಲಿ ಉಳಿಸ್ಕೊಳ್ಳೋರು ಈಗ 170 180 ಸೀಟ್ ಇದ್ರೂ ಉಳಿಸ್ಕೋತಾರ ಅನ್ನೋದು ನಮ್ಗೆ ಡೌಟ್ ಆಗುವಂತ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ನಿನ್ನೆ ಮೊನ್ನೆ ವಿಚಾರಗಳನ್ನ ಗಮನಿಸಿದಾಗ ನೋಡ್ಬೇಕು, ಅದು ಮುಂದಿನ ದಿನದಲ್ಲಿ ಯಾವ ತರ ಆಗುತ್ತೆ ಅಂತ ಗಮನಿಸ್ಬೇಕು. ಅದಕ್ಕೆ ನಮ್ಮ ಸರಿಯಾದ ಮಾರ್ಗದರ್ಶನ ನಮ್ಮ ಡಿಸ್ಟ್ರಿಬ್ಯೂಟರ್ ನಮ್ಗೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. Thank you.
ಈ ಮೂರು ಹೊಸ ಕತೆಗೆ ಹೀರೋ ನೀವೇನಾ?
ಇಲ್ಲ, ಅಂದ್ರೆ ನಾನು ಅದಕ್ಕೆ ನಾನೇ ಹೀರೋ ಆಗ್ಬೇಕು ಅನ್ನೋ ಥಾಟ್ ಅಲ್ಲಿ ಇಲ್ಲ. ಸೊ ನನ್ಗೆ ಅದರಲ್ಲಿ ಒಂದಕ್ಕೆ ನಾನು ಮಾಡ್ಬೋದು, ಎರಡಕ್ಕೆ ಬೇರೆಯವ್ರನ್ನ ಮಾಡ್ಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ಅಂದ್ರೆ ಅದಕ್ಕೆ ತುಂಬಾ ಚಿಕ್ಕ ಏಜಿನ ಪಾತ್ರ ಬೇಕಾಗುತ್ತೆ. ಒಂದು 21ರಿಂದ 22 ವರ್ಷದ ಒಬ್ಬ ಹುಡುಗ, ಬೇಕಾಗ್ತಾನೆ, ಇನ್ನೊಂದಕ್ಕೆ ಒಂದು 17ರಿಂದ 18 ವರ್ಷದ ಹುಡುಗ ಬೇಕಾಗ್ತಾನೆ. ಅಂದ್ರೆ ನನಗೆ ಸಿನಿಮಾ ಅನ್ನೋದು ಆಕ್ಚುಲಿ ಅದು ನಾನು ಇಷ್ಟು ವರ್ಷದಿಂದ ನಾನು ಸಹಾಯಕ ನಿರ್ದೇಶಕನಾಗಿ, ನಾನು ರೈಟರ್ ಆಗಿ, ನಾನು ಒಬ್ಬ ಪೇಂಟರ್ ಆಗಿ, ನಂದು ಸಾಕಷ್ಟು ಬೇರೆ ಬೇರೆ ವಿಚಾರಗಳಿರೋದ್ರಿಂದ ನನಗೆ ಸಬ್ಜೆಕ್ಟ್ ಮುಖ್ಯ ಆಗುತ್ತೆ. ನನಗೆ ಸಬ್ಜೆಕ್ಟ್ ಇಷ್ಟ ಆದಾಗ ಆ ಸಿನಿಮಾ ಮಾಡಕ್ಕೆ ನಾವು ಮುಂದಾಗ್ತೀನಿ. ಅದರಲ್ಲಿ ಮೂರಲ್ಲಿ ಒಂದು ಮಾತ್ರ ನಾನು ಮಾಡ್ತಾ ಇದ್ದೀನಿ, ಎರಡು ಬೇರೆಯವರಿಗೆ ಮಾಡಬೇಕು ಅನ್ನೋ ಐಡಿಯಾ ಇಟ್ಕೊಂಡಿದ್ದೀನಿ. ಇನ್ನೊಂದು ಸಾರಿ, ಡೈರೆಕ್ಟರ್ ಮೈಕ್ ತಗೊಂಡು ಹೇಳ್ತಾ ಇದ್ದೀನಿ, ಇನ್ನೊಂದು ಸಂತೋಷದ ವಿಚಾರ, ನಮ್ಮ ಡೈರೆಕ್ಟರ್ ಎರಡು ಪಿಕ್ಚರ್ ಸಿಕ್ಕಿದೆ. ಅವ್ರು ಎರಡು ಸಿನಿಮಾನ ಈಗ ನಿರ್ದೇಶನ ಮಾಡ್ತಾ ಇದ್ದಾರೆ. ಅದು ಆಕ್ಚುಲಿ ನಮ್ಗೆ ಬಹಳ ಖುಷಿ ವಿಚಾರ. ಯಾಕಂದ್ರೆ ನಮ್ಮ ಪ್ರಥಮ ಒಬ್ರು ನಿರ್ದೇಶಕರು ಇನ್ನೆರಡು ಪಿಕ್ಚರ್ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ ಕೊಡುವ ವಿಚಾರ. ಸೊ ಅದನ್ನ ಅವ್ರು ಹೇಳೋದಕ್ಕಿಂತ ನಾನು ಹೇಳೋದು ನನಗೆ ಇನ್ನೂ ಖುಷಿ ವಿಚಾರ. ಸೊ ಹಾಗಾಗಿ ನಾನು ಹೇಳಿದ್ದೀನಿ. Thank you.
ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತ ಮಿತ್ರರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಈಗ ನಾವು ಒಂದು ಸಕ್ಸಸ್ ಮೀಟ್ ಅಂತ ಮಾಡ್ಕೊಂಡಿದ್ದೀವಿ. ಇದು ಒಬ್ಬ ನಿರ್ದೇಶಕನಿಗೆ ತುಂಬ ಖುಷಿ ಕೊಡುವಂಥ ವಿಷಯ. ಯಾಕೆಂದರೆ ಒಂದು ಸಿನಿಮಾ ಒಂದು ಸಕ್ಸಸ್ ಮೀಟ್ನ ಒಬ್ಬ ಪ್ರೊಡ್ಯೂಸರು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ತುಂಬ ಖುಷಿಯಾಗಿದ್ದಾರೆ ಅಂತ ಅರ್ಥ. ಸೊ ನಾನು ಮೊದಲನೇದಾಗಿ ನಮ್ಮ ನಿರ್ಮಾಪಕರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಈ ಸಿನಿಮಾ ನನಗೆ ಕೊಟ್ಟಂಥವ್ರು ನಮ್ಮ ನಿರಂಜನ್ ಸರು. ಸೊ ನನ್ನ ಕರೆದು ನಾನು ಕೋ ಡೈರೆಕ್ಟರಾಗಿ ವರ್ಕ್ ಮಾಡಿದ್ದೆ. ಅವ್ರಿಗೆ ನೋಡಿ ಕರೆದು ನನಗೆ ಅವಕಾಶ ಮಾಡಿಕೊಟ್ರು ನಿರ್ದೇಶನ ಮಾಡೋಕ್ಕೆ. ಸೊ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟ್ರು ಅವ್ರದ್ದು 150ನೇ ಸಿನಿಮಾ ವಿ ಮನೋಹರ್ ಸರ್. ಅವರು 150ನೇ ಸಿನಿಮಾನ ನನಗೆ ಬಿಟ್ಕೊಟ್ಟದಕ್ಕೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಚಿತ್ರದ ನಾಯಕಿ ಪ್ರಜ್ವಲಿ ಸುವರ್ಣ ಅವರು ತುಳು ಸಿನಿಮಾ ಮಾಡಿದ್ರು. ಇದು ಅವ್ರನ್ನ ಮೊದಲನೇ ಸಿನಿಮಾ ಆದರೂ ಕೂಡ ಕನ್ನಡದಲ್ಲಿ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ರು. ಈಗ ಎಲ್ಲ ಕಡೆ ಥಿಯೇಟರ್ಗಳಲ್ಲಿ ತುಂಬ ಎಲ್ಲ ವಿಸಲ್ ಹೊಡ್ಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ, ತುಂಬ ಖುಷಿ ಪಡ್ತಾ ಇದ್ದಾರೆ, ಓ ಹೊಸ ಹೀರೋಯಿನ್ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಅದು ಅವ್ರ ಪ್ಲಸ್ ಪಾಯಿಂಟು. ಸೊ ಹಂಗಾಗಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ನಮ್ಮ ಸಿನಿಮಾದಲ್ಲಿ ಹಲವಾರು ನಾಯಕರಿದ್ದಾರೆ, ಈಗ ನಟರಿದ್ದಾರೆ. ಹೇಳ್ಬೇಕು ಅಂದರೆ ಚಿಲ್ಲರ್ಸ್ ಮಂಜ ಅವರು, ರಾಧಿಕಾ ಶೆಟ್ಟಿ ಅವರು, ಆನೇಕಲ್ ಮುನಿಯಪ್ಪ, ಗೋವಿಂದ ಸ್ವಾಮಿ, ಇವರೆಲ್ಲ ಒಂದು ಅವ್ರವ್ರದ್ದೇ ಅವ್ರ ಪಾತ್ರಗಳನ್ನ ಉತ್ತಮವಾಗಿ ನಿರ್ವಹಿಸಿದ್ದಾರೆ. ಸೊ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಈ ಸಿನಿಮಾ ಏನೋ ಒಳ್ಳೆ ನಾವೇನು ಅನ್ಕೊಂಡಿದ್ದೋ ಆ ಬಜೆಟಲ್ಲೇ ಮುಗಿಸ್ಕೊಟ್ಟೆ. ಸೊ ಅದಕ್ಕೆ ಅವರು ತುಂಬ ಖುಷಿಯಾದರು, ಪ್ರೊಡ್ಯೂಸರ್ ಕೂಡ ತುಂಬ ಖುಷಿಯಾದರು, ನಿರಂಜನ್ ಸರ್ ಖುಷಿಯಾದರು. ಈ ಸಿನಿಮಾ ಆಯ್ತು, ಎಲ್ಲ ರೆಡಿ ಆಯ್ತು, ರಿಲೀಸ್ಗೆ ಹೋಗ್ಬೇಕು. ಆವಾಗ ನಮ್ಮ ಬಾಗೂರ್ ಫಿಲಮ್ಸ್ ಅವರು ಮತ್ತೆ ಬಾಬಣ್ಣ ಅವ್ರ ಜೊತೆ ಆದ್ರು. ಸೊ ಒಳ್ಳೊಳ್ಳೆ ಥಿಯೇಟರ್ಗಳನ್ನು ಹುಡುಕೊಟ್ರು. ಈಗ ಹೇಳಂದ್ರೆ 12 ಸಿನಿಮಾ ರಿಲೀಸ್ ಇತ್ತು. ನಾವು ರಿಲೀಸ್ ಆದಾಗ ನಮ್ಮ ಸಿನಿಮಾ. ಸೊ ಆ ಸಿನಿಮಾ 12 ಸಿನಿಮಾ ಇದ್ರೂ ಕೂಡ ನಮಗೂ ಒಂದಷ್ಟು ಥಿಯೇಟರ್ ಸಿಕ್ತು. ನಾವೇನೋ ದೊಡ್ಡ ಸ್ಟಾರ್ ನಟರ ಹಾಕೊಂಡು ಸಿನಿಮಾ ಮಾಡಿಲ್ಲ, ಬಟ್ ಆದ್ರೂ ನಮಗೆ ಸಿಕ್ತು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಈಗ ಥಿಯೇಟ್ರಿಗೆ ಹೋದಾಗ ಅಷ್ಟೇ ಜನಗಳೆಲ್ಲ ಉತ್ತಮ ಪ್ರತಿಕ್ರಿಯೆ ಕೊಟ್ಟರು. ಶಿವಮೊಗ್ಗದಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡ್ದೋ, ಅಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಮೈಸೂರಲ್ಲಿ ಮಾಡ್ದೋ, ಮೈಸೂರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಎಲ್ಲ ಆಡಿಯನ್ಸ್ ಎಲ್ಲ ನೋಡಿ ಸಿನಿಮಾ ಚೆನ್ನಾಗಿದೆ ಅಂತ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟರು. ಅವ್ರಿಗ ಪ್ರೇಕ್ಷಕರಿಗೆ ನಾವು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಸಿನಿಮಾ ಏನು ಅಂದ್ರೆ ಈಗ ರಿಲೀಸ್ ಆಗಿದೆ. ರಿಲೀಸ್ ಆದ ತಕ್ಷಣ ಓ ಆ ಸಿನಿಮಾಗೆ ಆ ಸ್ಟಾರ್ ನಟರು ಬರ್ತಾ ಇದ್ದಾರೆ, ಈ ಸಿನಿಮಾಗೆ ಈ ಸ್ಟಾರ್ ನಟರು ಬರ್ತಾ ಇದ್ದಾರೆ, ಈ ಹೀರೋಯಿನ್ ಬರ್ತಾ ಇದ್ದಾರೆ ಅಂತ ಎಲ್ಲ ಇದ್ ಮಾಡ್ತಾರೆ ಅಂತ ಹೇಳಿದ್ರು. ನನ್ನ ಫ್ರೆಂಡ್ಸ್ಗಳು ಕೇಳಿದ್ರು, ನಿನ್ ಸಿನಿಮಾಗೆ ಯಾವ ಸ್ಟಾರ್ ನಟರು ಬರಲ್ವೇನೋ ಅಂತ. ಸೊ ಏನ್ ಮಾಡಕ್ಕಾಗಲ್ಲ, ನಮ್ದು ಹೊಸ ಸಿನಿಮಾ, ಹೊಸ, ಈಗ ನಾವೇನೋ ದೊಡ್ಡ ಸ್ಟಾರ್ ನಟರು ಮಕ್ಕಳು ಅಲ್ಲ, ಸ್ಟಾರ್ ಪ್ರೊಡ್ಯೂಸರ್ ಮಕ್ಕಳು ಅಲ್ಲ, ನಾವೇನೋ ಒಂದು ಬಡತನದಿಂದ ಬಂದು ಮಾಡಿರೋಂಥವ್ರು. ಸೊ ಹಂಗಾಗಿ ನಮ್ಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಪ್ರೇಕ್ಷಕರಿಗೆ ಮತ್ತೆ ಎಲ್ಲರಿಗೂ ಧನ್ಯವಾದಗಳು ಹೇಳ ಇಷ್ಟಪಡ್ತೀನಿ. ಇನ್ನೊಂದೇನು ಅಂತಂದ್ರೆ, ಈಗ ಫಸ್ಟ್ ನಾನು ಪ್ರೆಸ್ ಮೀಟ್ ಮಾಡಿದಾಗ ಇಲ್ಲೊಬ್ರು ಪತ್ರಕರ್ತರು ಒಂದು ಒಳ್ಳೆ ಮಾತು ಹೇಳಿದ್ರು. ಏನು ಅಂತಂದ್ರೆ, ಒಳ್ಳೆ ವ್ಯಕ್ತಿಗಳು ತಮ್ಮ ಹೃದಯದಿಂದ ಹೇಳೋದು ಮಾತುಗಳು ಯಾವತ್ತೂ ಸುಳ್ಳಾಗಲ್ಲ. ಅವ್ರು ನಾನು ಹೇಳ್ದೆ, ಇದು ಪತ್ರಕರ್ತರ ಒಂದು ಏನು ಸಭೆ ಇದೆ, ಇದು ನನಗೆ ಒಂದು ತಿರುಪತಿ ತಿಮ್ಮಪ್ಪನ ದರ್ಶನ ಅಂತ ಹೇಳಿದೆ ನಾನು ಅವತ್ತು. ಹಂಗಂದ ತಕ್ಷಣ ಅವ್ರು ಹೇಳಿದ್ರು, ನಿಮ್ಗೆ ಆದಷ್ಟು ಬೇಗ ತಿರುಪತಿ ಲಾಡು ಸಿಕ್ಲಿ ಅಂತ ಹೇಳಿದ್ರು. ಸೊ ಅದು ಇವತ್ತು ನಿಜ ಆಗಿದೆ. ಈ ಸಿನಿಮಾ ಮಾಡಿದ ತಕ್ಷಣ ನನಗೆ ಈಗ 3 ಸಿನಿಮಾ ಆಫರ್ ಬಂದಿದೆ. ಒಂದು ಬ್ಯೂಟಿ ಅಂತ ನೆಕ್ಸ್ಟ್ 24ರಿಂದ ಶೂಟಿಂಗ್ ಮಾಡ್ತಾ ಇದ್ದೀನಿ. ಇನ್ನೊಂದು ಗಾಂಪ ಅಂದ್ಬಿಟ್ಟು, ಅದು ಕಾಮಿಡಿ ಸಬ್ಜೆಕ್ಟು, ವಿಲೇಜ್ ಸಬ್ಜೆಕ್ಟು, ಅದನ್ನು ಕೂಡ ಇನ್ನೊಂದು 2-3 ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಒಂದು ಸ್ಟಾರ್ ನಟರಿಗೆ ಒಬ್ರು ದೊಡ್ಡ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ, ಅದು ಒಂದು ಸ್ಟಾರ್ ನಟರಿಗೆ ಮಾರ್ಚ್ ಏಪ್ರಿಲ್ ಅಲ್ಲಿ ಅದು ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ನನಗೆ ಎಲ್ಲ ಅಂತಂದ್ರೆ ನಿಮ್ಮಂತ ಪತ್ರಕರ್ತರು ನನಗೆ ಮಾಡಿದಂಥ ಬೆಂಬಲ, ಇದಕ್ಕೆಲ್ಲ ನನಗೆ ಅವಕಾಶ ಸಿಕ್ತು. ಸೊ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನಮ್ಮಂತ ಬಡ ಮಕ್ಕಳು ನಾವ್, ಯಾಕೆಂದ್ರೆ ನಾವೇನೋ ಕೋಟ್ಯಾಧಿಪತಿಗಳಲ್ಲ, ಜೊತೆಗೆ ಸ್ಟಾರ್ ನಟರ ಮಕ್ಕಳು ಅಲ್ಲ, ನಾವು ಒಂದು ಬಡತನದಿಂದ ಬಂದು ಇಲ್ಲಿ ಕಷ್ಟಪಟ್ಟು ಬಂದಿದ್ದೀವಿ. ನಮ್ಮಂತವ್ರಿಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ನಿಮ್ಮೆಲ್ಲರಿಗೂ ನಾವು ಧನ್ಯವಾದಗಳು ಹೇಳಿ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಆ್ಯಕ್ಚುಲಿ ನಾವು ಬಿಫೋರ್ ರಿಲೀಸ್ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಕಾರಣಾಂತರದಿಂದ ಅದು ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ನಿಮ್ಮ ಎಲ್ಲ ಪತ್ರಕರ್ತರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸಿನಿಮಾ ಈ ಮಟ್ಟಕ್ಕೆ ಸಾವಿರಾರು ಜನ ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತ ಏನಾಗಿದ್ರು ಅದು ಕೂಡ ಎಲ್ಲವೂ ನಿಮ್ಮ ಸಹಕಾರದಿಂದ ಆಗಿರುವಂಥದ್ದು. ಆ್ಯಕ್ಚುಲಿ ಬಿಫೋರ್ ರಿಲೀಸ್ ನಾವು ಶಿವಮೊಗ್ಗದಲ್ಲಿ ಇರ್ಬೋದು, ಇವರು ಡೈರೆಕ್ಟರ್ ಹೇಳಿದ್ರು ಈಗ, ಶಿವಮೊಗ್ಗದಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಎಲ್ಲ ಮಾಲ್ಗಳಲ್ಲಿ ಜನ ನಮ್ಮ ಸಿನಿಮಾನ ನೋಡಿ ಮೆಚ್ಕೊಳ್ತಾ ಇದ್ದಾರೆ. ಆಮೇಲೆ ಆ ಸಿನಿಮಾದ ನಟನೆ ಎಲ್ಲ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪ್ರೇಕ್ಷಕರು ಒಂದು ವಿಸಿಲ್ ಹಾಕೊಂಡು ನೋಡೋದು, ಆಮೇಲೆ ಪ್ರಶಂಸೆಯನ್ನು ಕೊಡುವುದನ್ನು ನೋಡಿದರೆ ನಿಜವಾಗಿ ಹೇಳ್ಬೇಕಾದ್ರೆ ಕಲಾವಿದರಿಗೆ ಇದಕ್ಕಿಂತ ದೊಡ್ಡ ಖುಷಿ ನಾನು ನಿರ್ಮಾಪಕಿಯಾಗಿ ಬೇರೆ ಕೊಡುವುದಕ್ಕಿಂತ ಈ ಖುಷಿ ಜಾಸ್ತಿ ಅಂತ ಅನ್ಕೊಂಡಿದ್ದೀನಿ. ಇವರು ಡೈರೆಕ್ಟ್ರು ಕೂಡ ಹಂಗೆ ಮೊನ್ನೆ ಆ ಪ್ರಶಂಸೆಯನ್ನು ಅವರೆಲ್ಲ ಮಾಡ್ತಿರುವಾಗ ಎಲ್ಲರೂ ಇವ್ರು ತುಂಬ ಖುಷಿ ಪಟ್ರು. ಒಂದು ಸಂದರ್ಭದಲ್ಲಿ ತುಂಬ ಭಾವುಕರಾದ್ರು, ಅವರಿಗೆ ಖುಷಿಯಲ್ಲಿ ಕಣ್ಣಲ್ಲಿ ನೀರು ಬಂದಿತ್ತು. ಆ್ಯಕ್ಚುಲಿ ನಾನು ಹೇಳ್ದೆ ಅವಾಗ, ನೀವು ಶ್ರಮ ಪಟ್ಟಿದ್ದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ. ನನಗೂ ತುಂಬ ಖುಷಿಯಾಗಿದೆ. ಇಂಥ ಒಂದು ಹೊಸ ಪ್ರಯತ್ನ ಮಾಡಿರೋದು ನಾವು ಎನ್ ಸ್ಟಾರ್ ಎಂಟರ್ಪ್ರೈಸಸ್ ಬ್ಯಾನರ್ನಲ್ಲಿ 31 ಡೇಸ್ ಅಂತ ಇದು ನಮ್ಮ ಬ್ಯಾನರಲ್ಲಿ ಪ್ರಥಮ ಚಿತ್ರ. ಈ ಪ್ರಥಮ ಚಿತ್ರಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಬರ್ತಿದೆ ಅಂತಂದ್ರೆ ನಮಗೆ ತುಂಬ ಖುಷಿಯಾಗಿದೆ. ಇದಕ್ಕೆಲ್ಲ ಕಾರಣ ಆಗಿರುವಂಥದ್ದು ಎಲ್ಲ ಪತ್ರಕರ್ತರು, ನಿಮ್ಮ ಸಹಾಯ, ನಿಮ್ಮ ಪ್ರೋತ್ಸಾಹ. ನಮ್ಮ ಮುಂದಿನ ಚಿತ್ರಕ್ಕೂ ಕೂಡ ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you, thank you so much.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಇದು ನನ್ನ ಕನ್ನಡದ ಫಸ್ಟ್ ಮೂವಿ ಆ್ಯಂಡ್ ಇಲ್ಲಿದ್ದು ರೆಸ್ಪಾನ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಎಲ್ಲ ಆಡಿಯನ್ಸ್ ಆಗಲಿ, ಫ್ರೆಂಡ್ಸ್ ಯಾರೆಲ್ಲ ನೋಡಿದ್ರು ಎಲ್ಲರೂ ಒಳ್ಳೆ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದು ಶೂಟ್ ಆಗಿ ತುಂಬ ಟೈಮ್ ಆಗಿತ್ತು. ಸೊ ಆ ಟೈಮಲ್ಲಿ ನನ್ನ ಆ್ಯಕ್ಟಿಂಗ್ ನೋಡಿ, ನೀನು ಆ ಏಜಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ಯಾ ಅಂತ ಎಲ್ಲ ಹೇಳಿ ಚೆನ್ನಾಗಿದೆ, ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಒಳ್ಳೆ ಅವಕಾಶ ಸಿಗೋ ಭರವಸೆನೂ ಇದೆ. ಆ್ಯಂಡ್
ಇದು
ನಮಗೂ ಕೇಳ್ತಾ ಇದ್ದಾರೆ, ಕೇಳಿದಾಗೆಲ್ಲ ನಾನು ಇವಳದ್ದು ನಂಬರ್ ಕೊಡ್ತಾ ಇದ್ದೀನಿ, ನೋಡು ಹೋಗು, ಕತೆ ಕೇಳು, ಮಾತಾಡು ಅಂತ. ನೋಡೋಣ ಮುಂದೆ ಯಾವ್ದು ಅವಳಿಗೆ ಒಳ್ಳೇದಾಗುತ್ತೆ ಅಂತ ನೋಡ್ಬೇಕು.
ಮುಂಚೆ ಇಲ್ಲಿ ಅಂದರೆ ಬೇರೆ ಫಿಲಮ್ ಯಾವ್ದಾರ ಮಾಡಿದ್ದೀರಾ ನೀವು?
ತುಳುವಲ್ಲಿ ಮಾಡಿದ್ದೆ.
ಎಷ್ಟು ಸಿನಿಮಾ ಮಾಡಿದ್ದೀರಿ?
ತುಳುವಲ್ಲಿ ಒಂದು ಅಭಿಮಾ ಆ್ಯಂಡ್ ಮಿಸ್ಟರ್ ಮದಿಮಾಯ್ ಅಂತ, and short movie album songs ಎಲ್ಲ ಮಾಡಿದ್ದೆ.
ಈ ಫಿಲ್ಮ್ ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ಆ್ಯಕ್ಚುಲಿ ಸ್ಟೋರಿ ಲೈನ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದೇ ಅದಕ್ಕೋಸ್ಕರ.
ನೀವು ಡೇಟ್ಸ್ ಎಲ್ಲ ಕಳಿಸ್ಕೊಡ್ತೀನಿ, ಸಿನಿಮಾ ಪ್ರೊಡ್ಯೂಸರ್ ಬರ್ತಾರೆ ಅಂತಲ್ಲ, ಮಾತುಕತೆ ಆಗಿದೆ ಆಗ?
ಮಾತುಕತೆ ನಡೀತಾ ಇದೆ.
Thank you, ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಡಿಸ್ಟ್ರಿಬ್ಯೂಟರ್ ಒಂದು ಎರಡು ಮಾತಾಡ್ಲಿ ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ಆ್ಯಕ್ಚುಲಿ ಈ cinema first day Niranjan sir ಆಫೀಸಿಗೆ ಬಂದು ಮಾತಾಡಿದಾಗ ನನ್ನ ಜೊತೆ ಮತ್ತೆ ಬಾಬಣ್ಣ ಜೊತೆ ನನಗೆ ತುಂಬ ಖುಷಿ ಆಯ್ತು. ಯಾಕಂದರೆ ನಾನು ಸುಮಾರು ವರ್ಷದಿಂದ ನಿರಂಜನ್ ಸರ್ನ ನೋಡ್ಕೊಂಡೇ ಬಂದೆ ಕಾಲೇಜ್ ಡೇಸಿಂದನೂ ಅವ್ರ ಸಿನಿಮಾಸ್. ಯಾಕಂದರೆ ಅವ್ರಿಗೆ ನಮ್ಮ ಮನಸ್ಸಲ್ಲಿ ಅವ್ರ ಬಗ್ಗೆ ತುಂಬ ಹ್ಯೂಜ್ ರೆಸ್ಪೆಕ್ಟ್ ಇದೆ, ಇರುತ್ತೆ ಮುಂದೆ ಕೂಡ. ಯಾಕಂದರೆ ಅವರು ನನಗೆ ಅವ್ರ ಸ್ಟಾರೇ ನಿರಂಜನ್ ಸರ್. ಯಾಕಂದರೆ ಅವ್ರ ಸಿನಿಮಾಗಳನ್ನ ನಾನು ಸೆಲೆಬ್ರೇಟ್ ಮಾಡಿದ್ದೀವಿ ನಾವು ಕಾಲೇಜಸ್, ಈಗ ಜಾಲಿ ಡೇಸ್ ಇರ್ಬೋದು ಅಥವಾ ಅವ್ರದ್ದು ಕೇಸ್ ನಂಬರ್ 18/9 ಇರ್ಬೋದು, ಅವೆಲ್ಲ ಹಿಟ್ ಸಿನಿಮಾಗಳು. ಸೊ ಇಂಡಸ್ಟ್ರಿಗೆ ಒಬ್ಬ ಹಿಟ್ ಕೊಟ್ಟಿರೋ ಒಬ್ಬ ಆ್ಯಕ್ಟರು, ಸೊ ಒಬ್ಬ ರೆಸ್ಪಾನ್ಸಿಬಲ್ ಆ್ಯಕ್ಟರ್ ಮತ್ತು ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ ಅವರು. ಸೊ ಅವರು ನಮ್ಮ ಹತ್ರ ಬಂದು ಈಗ ಸಿನಿಮಾ ಹೆಂಗೆ ರಿಲೀಸ್ ಮಾಡೋದು, ಆ ಬಿಸ್ನೆಸ್ ಬಗ್ಗೆ ಡಿಸ್ಕಷನ್ ಮಾಡಿದಾಗ, ಸೊ ನಮಗೆ ಫಸ್ಟ್ ಆಫ್ ಆಲ್ ಈಗ ಅವ್ರ ಥಾಟ್ಸ್, ನನಗೆ ಅವ್ರ ಥಾಟ್ ಫೋಕಸ್ ತುಂಬ ಇಷ್ಟ ಆಯಿತು. ಇಷ್ಟು ವರ್ಷದಿಂದ ಇದ್ರೂ ಇಂಡಸ್ಟ್ರಿಯಲ್ಲಿ ಒಬ್ಬ ಹೊಸ ಡಿಸ್ಟ್ರಿಬ್ಯೂಟರ್ ಹತ್ರ ಬಂದು ಒಂದು ಹೊಸ ಆಲೋಚನೆಗಳಿಗೆ ಓಪನ್ ಆಗೋದಿದೆಯಲ್ಲ, ಅದಷ್ಟು ಈಸಿ ಅಲ್ಲ. ಸುಮಾರು ಜನ ಆ ತಪ್ಪು ಮಾಡ್ತಿದ್ದಾರೆ, ಅಂದ್ರೆ ಪ್ರಾಕ್ಟಿಕಲ್ ಆಗಿ ಹೋಗ್ತಾ ಇಲ್ಲ. ಇಲ್ಲ ನನ್ನ ಸ್ಟಾರ್ ಬಂದ್ಬಿಡ್ತಾರೆ ಜನ, ಅಥವಾ ನನ್ನ ಸಿನಿಮಾ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗಬೇಕು, ಈ ಥರದ್ದೆಲ್ಲ ಇರುತ್ತೆ. ಬಟ್ ಅವ್ರು ತುಂಬಾ ಪ್ರಾಕ್ಟಿಕಲ್ ಆಗಿದ್ರು. ಅಂದ್ರೆ ಅವ್ರ ವ್ಯೂಸ್ ಕೂಡ ಇವಾಗ ಏನ್ ನಡೀತಾ ಇದೆ, ಈಗ ಪ್ರೆಸೆಂಟ್ ಏನು ಹೆಂಗ್ ಮಾಡ್ಬೇಕು, ಸಿನಿಮಾನ ರಿಲೀಸ್ ಮಾಡಿದ್ರೆ ಏನ್ ಸ್ಟ್ರಾಟಜಿ ಮಾಡ್ಬೇಕು, ಅದ್ರ ಬಗ್ಗೆನೇ ಅವರು ಮಾತಾಡಿದ್ರು. ಅವಾಗ ನಮ್ದು ವೇವ್ ಲೆನ್ಸ್ ಮ್ಯಾಚ್ ಆಯ್ತು. ಸೊ ಅಲ್ಲಿಂದ ಇದು ಜರ್ನಿ ಸ್ಟಾರ್ಟ್ ಆಯ್ತು, ಡಿಸ್ಟ್ರಿಬ್ಯೂಷನ್ ಹೆಂಗ್ ಮಾಡ್ಬೇಕು ಅನ್ನೋದು. ಸೊ ನಾವು ಉಲ್ಟಾನೇ ಯೋಚನೆ ಮಾಡಿದ್ವಿ. ಫಸ್ಟು ಲಿಮಿಟೆಡ್ ಸ್ಕ್ರೀನ್ಸ್ ಅಲ್ಲಿ ಅದನ್ನ ರಿಲೀಸ್ ಮಾಡೋಣ. ಮತ್ತೆ ನಮಗೆ ಕಾಂಟೆಂಟ್ ಬಗ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಸಿನಿಮಾ ನೋಡ್ತೀವಿ, ನೋಡಿ ಹತ್ತತ್ರ ನಾವು ಎಷ್ಟು ಸರ್ ಒಂದ್ 2 ಗಂಟೆ ಡಿಸ್ಕಸ್ ಮಾಡಿರ್ಬೋದಾ? ಸೊ ನಾನು ಎಲ್ಲರಿಗೂ ಇನ್ಸಿಸ್ಟ್ ಮಾಡೋದು, ಈಗಿನ ಕಾಲಕ್ಕೆ ನಾವು ಚರ್ಚೆ ಮಾಡ್ಬೇಕಾಗಿರೋದು ಕಂಟೆಂಟ್ ಬಗ್ಗೆ. ಅದು ಪ್ರೆಸ್ ಮೀಟ್ ಆಗಿರ್ಬೋದು ಅಥವಾ ಡಿಸ್ಕಷನ್ ಪ್ಯಾನಲ್ಸ್ ಇರ್ಬೋದು, ಕಂಟೆಂಟ್ ಬಗ್ಗೆನೇ ಚರ್ಚೆ ಆಗ್ಬೇಕು. ಸೊ ಕಂಟೆಂಟೇ ಕಿಂಗು. ಸೊ ಕಂಟೆಂಟ್ ಇಟ್ಕೊಂಡೆ ನಾವು ಹೋಗ್ಬೇಕು. ಸುಮಾರು ಜನ ಕೇಳ್ತಾ ಇದ್ರು, ನಿಮ್ ಸಿನಿಮಾ ಏನು, ಯಾವ ತರ ಕಾಂಟೆಂಟ್ ಇದು, ಏನು ಎಕ್ಸ್ಪ್ಲಿಸಿಟ್ ಕಾಂಟೆಂಟ್ ಅಥವಾ ಯಾವ ತರ ಇದೆ, ಅಥವಾ ಏನು ಲೈಕ್ ಸ್ಟೋರಿ ಲೈನ್ ಇದೆ, ಇದೆಲ್ಲ ಕೇಳ್ತಾ ಇದ್ರು. ಸೊ ನಾವು ಯಾರಿಗೂ ನಮ್ಗೆ ಏನೂ ಹೇಳಿಲ್ಲ. ಈಗ ಪೋಸ್ಟರ್ ಈಗ ನೋಡಿದಾಗ ನಿಮ್ಗೆ ಒಂದು ಕಲ್ಟ್ ಫೀಲಿಂಗ್ ಬರುತ್ತೆ. ಒಂದು ತುಂಬಾ ಲೈಕ್ ನೀವು ನೋಡಿದ್ರೆ ತುಂಬಾ ಒಂದು ಫಾರ್ವರ್ಡ್ ಆಗಿರೋ ಒಂದು ಯಾವುದೋ ಒಂದು ಕಾನ್ಸೆಪ್ಟ್ ಮಾಡಿರ್ಬೋದು ಅಂತ. ಹೌದು, ಇದು ಈಗಿನ ಜನರೇಷನ್ ಅಲ್ಲಿ ಏನು ಥಾಟ್ ಫೋಕಸ್ ಇದೆ ಇವರಿಗೆ, ನಮ್ಮ ಯೂತ್ಸ್ಗೆ. ಸೊ ಅದ್ರ ಮೇಲೆ ಮಾಡಿರುವಂತ ಸಿನಿಮಾ ಇದು. ಮತ್ತೆ ನೋಡ್ಬಿಟ್ಟು ನೀವು ಒಂದಷ್ಟು ಆಲೋಚನೆ ಮಾಡ್ತೀರಾ, ಅಂದ್ರೆ ಇಂಟೆಲೆಕ್ಚುಯಲ್ ಆಗಿ ನಿಮ್ಗೆ ಈ ಸಿನಿಮಾ ತಲುಪುತ್ತೆ. ಸೊ ಹಂಗಾಗಿ ನಾವು ಕಮರ್ಷಿಯಲ್ ಆಗಿ ಹೋಗ್ದೇನೆ ನಾವು ಆದಷ್ಟು ಆಡಿಯನ್ಸ್ ಬೇಸ್ ಮೇಲೆ ವರ್ಕ್ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿದ್ವಿ. ಸೊ ಅದರದ್ದು ಎಫೆಕ್ಟ್ ಈಗ ನೋಡಿ, ಸೆಕೆಂಡ್ ವೀಕಿಗೆ ನಮಗೆ ಈಸಿಲಿ ಪುಷ್ ಆಗ್ತಾ ಇದೆ ಸಿನಿಮಾ. ಯಾಕಂದ್ರೆ ಈಗಿನ ಕಾಲಕ್ಕೆ ಒಂದು ವೀಕ್ ನಿಲ್ಸ್ಕೊಂಡ್ರೆ ತುಂಬಾ ಕಷ್ಟ. ಮತ್ತೆ ನಮಗೆ ಅದು ಹೆಂಗೆ ಅಂದ್ರೆ ಉಲ್ಟಾ ಎಫೆಕ್ಟ್ ಇದು. ಈಗ ಸ್ಟಾರ್ಟಿಂಗ್ ಅಲ್ಲಿ ಏನ್ ಬಂದ್ರು ಜನ, ಅದು ಒಂದರಷ್ಟು, ಎರಡರಷ್ಟು, ಮೂರಷ್ಟು, ನಾಲ್ಕರಷ್ಟು ಹಿಂಗೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಫುಟ್ ಫಾಲ್ಸ್ ನಮಗೆ ನಾವು ಹಂಗೆ ವರ್ಕ್ ಮಾಡಿದ್ವಿ ಕೂಡ. ಎಲ್ಲಿ ನಾವು ರಿಲೀಸ್ ಮಾಡಿದ್ವಿ ಅದ್ರ ಸುತ್ತಮುತ್ತ ನಾವು ಜನಗಳಿಗೆ ತಲುಪೋ ರೀತಿ ಆಗಿರ್ಬೋದು. ಸೊ ಅವ್ರನ್ನ ಹೆಂಗೆ ನಾವು ಥಿಯೇಟರ್ ಕರ್ಕೊಂಡ್ ಬರ್ಬೇಕು ಅನ್ನೋ ಸ್ಟ್ರಾಟಜಿ ಆಗಿರ್ಬೋದು, ಇದು ವರ್ಕ್ ಆಗಿದೆ. ಸೊ ಸುಮ್ಮನೆ ಒಂದು ಸಕ್ಸಸ್ ಮೀಟ್ ಮಾಡೋದ್ಕಿಂತ ಪ್ರಾಕ್ಟಿಕಲಿ ಇದ್ರ ಏನ್ ಅರ್ಥ ಇದೆ ಅಂತ ನಾವು ನೋಡಿದ್ರೆ ಖಂಡಿತ ಇದು ನಮಗೆ ಸಕ್ಸಸ್. ಇದು ಇನ್ನೂ 3 ಅಥವಾ 4ನೇ ವೀಕ್ ತನಕ ಹೋಗುತ್ತೆ. ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ಈಗ ನಾವು ಎಫರ್ಟ್ಲೆಸ್ಲಿ ಸ್ಕ್ರೀನ್ಸ್ನ ಮತ್ತೆ 10-12 ಸ್ಕ್ರೀನ್ ಜಾಸ್ತಿ ಆಗಿದೆ ಸೆಕೆಂಡ್ ವೀಕ್ಗೆ. ಈಗ ಇವತ್ತು ಹೋಗ್ಬಿಟ್ಟು ನಾವು ಈಗ RO ಮಾಡ್ಬೇಕು. ಈಗ ನಾನು ಬಾಬಣ್ಣ ನಿನ್ನೆಯಿಂದ ಅದೇ ಮಾತಾಡ್ತಾ ಇದ್ವಿ. ಸೊ ಎಫರ್ಟ್ಲೆಸ್ಲಿ ನಮ್ಗೆ ಯಾಕಂದ್ರೆ 12 ಸಿನಿಮಾ ನಡುವೆ ಸೆಕೆಂಡ್ ವೀಕ್ಗೆ ಒಂದು ಸಿನಿಮಾಗೆ ಸಿಗುತ್ತೆ ಸ್ಕ್ರೀನ್ಸ್ ಅಂತ ಅಂದ್ರೆ it's all about ಅದು ಆ ಕಾಂಟೆಂಟ್ ಗೆದ್ದಿದೆ, ಅವ್ರ ಎಫರ್ಟ್ಸ್ ಗೆದ್ದಿದೆ ಅಂತ ಅಂದ್ಬಿಟ್ಟು. ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಮತ್ತೆ ಹೀರೋಯಿನ್ ಅವ್ರು ಇರ್ಬೋದು, ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ ಜೊತೆಗೆ ಕೌಂಟರ್ ಕೊಟ್ಕೊಂಡು ಆಕ್ಟ್ ಮಾಡೋದು ಅಷ್ಟು ಈಸಿ ಇರಲ್ಲ ಹೊಸಬರಿಗೆ. ಬಟ್ ಅವ್ರು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಡೈರೆಕ್ಟರ್ ಇರ್ಬೋದು, ಒಬ್ಬ ಸೀನಿಯರ್ ಆರ್ಟಿಸ್ಟ್ಗೆ ಆಕ್ಷನ್ ಕಟ್ ಹೇಳೋದು ಅದು ಅಷ್ಟು ಈಸಿ ಮಾತಲ್ಲ, ನನಗೆ ಗೊತ್ತಿರುತ್ತೆ. ಪ್ರತಿಯೊಂದರಲ್ಲೂ ಹಿಡಿತಾರೆ.
ಬಟ್ ಅಷ್ಟೇ ಕಾನ್ಫಿಡೆಂಟ್ ಆಗಿ ಅವರನ್ನ ಚೆನ್ನಾಗಿ ನೀಟಾಗಿ ಒಂದು ವೇವ್ಲೆಂತ್ ಮ್ಯಾಚ್ ಆಗಿದೆ, ಅದು ಹ್ಯಾಂಡ್ಲ್ ಮಾಡಿದ್ದಾರೆ. ಅಭಿನಂದನೆಗಳು ಎಲ್ಲರಿಗೂ ನಿಮ್ಗೆ. ಪ್ರಜ್ವಲಿ ನಿಮಗೂ ಕೂಡ ಅಭಿನಂದನೆಗಳು, ಮಾತಾಜಿ ನಿಮಗೂ ಅಭಿನಂದನೆ. ಒಬ್ಬ ಪ್ರೊಡ್ಯೂಸರ್ ಆಗಿ ಅವ್ರು ಸುಮ್ಮನೆ ಹೆಸರು ಹಾಕೊಂಡಿಲ್ಲ ಪ್ರೊಡ್ಯೂಸರ್ ಅಂತ. ಅವರು ಬರೋರು, ಗಾಂಧಿನಗರಕ್ಕೆ ಬರೋರು, ಒಂದು ಪೋಸ್ಟರ್ ಹಚ್ಚಿದಾರ ನೋಡೋರು, ಒಂದು ಸ್ಟ್ಯಾಂಡೀಸ್ ಇಲ್ಲ ಅಂದ್ರು ತರಿಸಿ ಇಡ್ಸಿ ಅಂತ ಹೇಳೋರು. ಮತ್ತೆ ಒಂದು ಕಲೆಕ್ಷನ್ ಇರ್ಬೋದು, ರಿಪೋರ್ಟ್ ಇರ್ಬೋದು, ಪ್ರತಿ ಒಂದ್ರಲ್ಲೂ ಅವ್ರು ಇನ್ವಾಲ್ವ್ ಆಗ್ಬಿಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನಿಜವಾಗ್ಲೂ ನಿರಂಜನ್ ಸರ್ಗೆ ಅದೊಂದು ಬೂನ್ ಸರ್ ನಿಮ್ಗೆ. ಯಾಕಂದ್ರೆ ಅಷ್ಟು ಈಸಿ ಅಲ್ಲ ಒಂದು ಟೀಮ್ ಮಾಡ್ಕೊಂಡು ನಾವು ಮಾಡೋದಿದೆಯಲ್ಲ ಈಗಿನ ಕಾಲಕ್ಕೆ, ಅದೊಂದು ಹೋರಾಟ. ನಿಮ್ ಹೋರಾಟಕ್ಕೆ ನಮ್ ಸಾಥ್ ಇರುತ್ತೆ ಸರ್, ಯಾವಾಗ್ಲೂ ಸಾಥ್ ಇರುತ್ತೆ. All the best sir.
Sir ಎಲ್ರಿಗೂ ನಮಸ್ಕಾರ. ಈಗ ಬರಬೇಕಂದ್ರೆ 2 ನಿಮಿಷ ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸಬೇಕು, ಕ್ಷಮೆ ಇರಲಿ. ಏನಂದರೆ ಮಾಲತೇಶ್ ಥಿಯೇಟ್ರ್ ಶಿಕಾರಿಪುರ ಅವರು ಫೋನ್ ಮಾಡಿದರು, ಸರ್ ಪಿಕ್ಚರು 31 ಡೇಸ್ ನನಗೆ ಬೇಕಂತ. ಅವ್ರ ಹತ್ರ ಮಾತುಕತೆ ನಡೀತಾಯಿತ್ತು. ಆಮೇಲೆ ಮಂಜುನಾಥ ಥಿಯೇಟ್ರ್ ಚನ್ನಗಿರಿ, ನಾವಂತೂ ಫೋನ್ ಮಾಡಲಿಲ್ಲ, ಅವರಾಗಿ ಫೋನ್ ಮಾಡಿ ನಮ್ಗೆ ಕೇಳ್ತಾರೆ, ಸರ್ 31 ಡೇಸ್ ಪಿಕ್ಚರ್ ನನಗೆ ಕೊಡ್ತೀರಾ ಅಂತ. ನಾನು ಏನಪ್ಪ ಇವತ್ತು ಗುರುವಾರ ಹೇಳ್ತಾ ಇದೆಯಲ್ಲ, ನಾಳೆ ಈಗ ನಾನು ಪೋಸ್ಟ್ ಕಳಿಸಿದ್ರೆ ಅಲ್ಲಿಂದ ರೀಚ್ ಆಗೋಕ್ಕೆ ಬೆಳಗ್ಗೆ ಬಂದು ಸೇರುತ್ತೆ, ನೀವು ಹೆಂಗೆ ಪೋಸ್ಟ್ ಹತ್ತಿರ ಹೆಂಗೆ ಹಾಕ್ತೀರಾ ಅಂದೆ. ಸರ್ ಪರವಾಗಿಲ್ಲ ಸರ್, ನಾನು ಮ್ಯಾಟ್ನಿಗೆಲ್ಲ ನಾನು ಇದು ಮಾಡ್ತೀನಿ, ಹೆಂಗಾರ ಬಸ್ಗಾದ್ರೆ ಹಾಕ್ಸ್ಬಿಟ್ಟು ಸರ್ ದಯವಿಟ್ಟು ಕಳಿಸ್ಕೊಡಿ ಸರ್ ಅಂತ ಕೇಳ್ಕೊಂಡ್ರು. 2 ಥಿಯೇಟ್ರ್ ಈಗ ಬಂದಿದೆ. ಈಗ ಇನ್ನೊಂದು ಶಾಂತ ಥಿಯೇಟ್ರ್ ಹೊನ್ನಳ್ಳಿ ಅವರು ಕೇಳ್ತಾ ಇದ್ದಾರೆ, ಆನವಟ್ಟಿಯಿಂದ ಕೇಳ್ತಾ ಇದ್ದಾರೆ, ಮಾರುತಿ ಶಿರಾಳಕೊಪ್ಪ. ಈಗ ಈ ಥರ ಥಿಯೇಟ್ರುಗಳು ಬೆಳೀತಾ ಬರ್ತಾಯಿದ್ದಾರೆ. ನಾವು ಯಾರಿಂದನೂ ಹೋಗ್ತಾ ಇಲ್ಲ, ಅವರು ನಮ್ಮನ್ನು ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಪೇಪರ್ನಲ್ಲಿ ನೋಡಿದ್ರೆ. ಬಟ್ ಏನಂದರೆ ಈ ಪಿಕ್ಚರ್ ಒಂದು ರಿಲೀಸ್ ಮಾಡಿದ್ರು ನಿಜವೇ ಹೇಳ್ಬೇಕಾದ್ರೆ ಭಾರಿ ಖುಷಿ ಆಗ್ತದೆ. ನಮ್ಮ ನಿರಂಜನ್ ಸರ್ ಇದ್ದಾರಲ್ಲ, is very good very good ಅಂದರೆ ಇಬ್ಬರು ಥರ ಪ್ರೊಡ್ಯೂಸರ್ ಆ್ಯಂಡ್ ಆ್ಯಕ್ಟ್ರು ಈ ಥರ ಸಿಗೋದು ಭಾರಿ ಕಷ್ಟ. ವೆರಿ ಗುಡ್ ಪರ್ಸನ್ ಸರ್. ಅಲ್ಲ, ಇದಕ್ಕೆಲ್ಲ ಕಾರಣದ ನೀವು ದಯವಿಟ್ಟು ಇದು ಒಳ್ಳೆ ಇದರ ರಿಪೋರ್ಟನ್ನು ಸ್ವಲ್ಪ ಮಾಡಿ ಕೇಳ್ಕೊತೀನಿ, ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ sir. Thank you
BC centre open ಮಾಡಿದ್ದೀರಾ?
ಏನು ಸರ್?
BC centre open.
ಈ ವೀಕ್ ಮಾಡ್ತಾರೆ,
ಸರ್ BC ಸೆಂಟ್ರಲ್ಲಿ ಆಗ್ತಾದೆ ಸರ್.
ಈ ವೀಕ್ ಲಾಸ್ಟ್ ಮಾಡ್ತಾರೆ.
ಸರ್ ಈ ವೀಕಿಂದ ನೆಕ್ಸ್ಟ್ ವೀಕಿಂದ ಬರುತ್ತೆ ಸರ್, ಕಾನ್ಫಿಡೆಂಟ್ ಇದೆ ಸರ್. ಓಕೆ.
ಎಲ್ಲರಿಗೂ thanks, ಎಲ್ಲರಿಗೂ ಧನ್ಯವಾದಗಳು. Thank you.